ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗರ ನಡುವೆ ಗಲಾಟೆ, ಪೊರಕೆ ದೊಣ್ಣೆಗಳಿಂದ ಬಡಿದಾಡಿಕೊಂಡ ಕೈ ತೆನೆ ಮುಖಂಡರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ಘಟನೆ. ಕಳೆದ ದಿನವಷ್ಟೇ ತಾಲೂಕಿನ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲು ಶಂಕುಸ್ಥಾಪನೆ ನೆರವೇರಿಸಿದ್ದ ಶಾಸಕ ಬಿಎನ್ ರವಿಕುಮಾರ್ ಸಮುದಾಯ ಭವನ ಕಟ್ಟಲು ಜಮೀನು ಬಿಡದೆ ಕಾಂಗ್ರೆಸ್ ಮುಖಂಡ ವಸಂತ್ ಕುಮಾರ್ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೆಡಿಎಸ್ ಮುಖಂಡ ಜಿ ನರಸಿಂಹಮೂರ್ತಿ ಕುಟುಂಬಸ್ಥರಿಂದ ಹಲ್ಲೆ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಇನ್ನು ವಸಂತ್ ಕುಮಾರ್ ಮೇಲೆ ಹಲ್ಲೆ ಮಾಡಿರೋ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಗಾಯಾಳು ವಸಂತ್ ಕುಮಾರ್ಗೆ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಗಂಜಿಗುಂಟೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ನಾನು. ಇಲ್ಲಿ ಕಾರಣ ಇಷ್ಟೇ, ನಿನ್ನೆ ಗಂಜಿಗುಂಟೆ ಗ್ರಾಮ ಪಂಚಾಯತಿಯಲ್ಲಿ ಶಾಸಕರ ಅನುದಾನ ಅನುದಾನನ ಅಥವಾ ಇತರೆ ಅನುದಾನ ಗೊತ್ತಿಲ್ಲ ನಮಗೆ, ಸಮುದಾಯ ಭವನ ಕಟ್ಟೋದಕ್ಕೆ ಅಕ್ಕಿಬಿಕ್ಕಿ ಗ್ರಾಮದಲ್ಲಿರುವಂಥ ಅಂಗೂಸ್ತಿಯವರ ಜಮೀನಲ್ಲಿ ಏಕಾಏಕಿ ನುಗ್ಗಿ ಅವರು ಜಮೀನು ಮುಟ್ಗೋಲು ಹಾಕೊಳ್ಳೋದಕ್ಕೆ ಗ್ರಾಮ ಪಂಚಾಯತಿ ಏನು ಸಿಬ್ಬಂದಿ ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನರಸಿಂಹಮೂರ್ತಿಯವರು ಅಲ್ಲಿ ಭೇಟಿ ನೀಡಿ ಜನರಿಗೆ ವಂಚನೆ ಮಾಡುವಂಥ ಕೆಲಸ ಆಗ್ತಾಯಿತ್ತು. ನನಗೆ ಮಧ್ಯಾಹ್ನ ಒಂದು ಒಂದೂವರೆಗೆ ಪಾಪ ಅಂಗುಸ್ತಿ ಮಗ ಶಿವಮಣಿ ಅನ್ನೋವನು ಒಂದು ಹಣ ನಮ್ಮ ಜಮೀನೆಲ್ಲ ಮುಟ್ಗೋಲು ಹಾಕ್ಕೊಂಡು ನಾನು ಒಂದು ಉಳುಮೆ ಮಾಡ್ತಾರೋ ಜಮೀನಲ್ಲಿ ಸಮುದಾಯ ಭವನ ಕಟ್ತಾ ಇದ್ದೇನೆ, ಏನನ್ನ ಮಾಡೋದು ಕಾಪಾಡಿ ಅಂದಿದ್ದ.
ನಾನು ಕೊಡ್ತೀನಿ ಬಿಡಿ.
ಹಾಗಾಗಿ ನಾನು ಕೆಲವೊಂದು ವಿಚಾರದಲ್ಲಿ ಪಿ ಡಿ ಒ ಅವ್ರಿಗೆ ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಫೋನ್ ಮಾಡಿ, ದಯವಿಟ್ಟು ಬಡವರಪ್ಪ ಅವರು, ಅವನಿಗೆ ತೊಂದರೆ ಮಾಡಬೇಡಿ ನೀವು, ಬೇರೆ ಇತರೆ ಜಾಗ ಇದೆಯಲ್ಲ, ಹನ್ನೆರಡು ಎಕರೆ ಜಮೀನು ಇದೆಯಲ್ಲ, ಅದು ಹಾಕ್ಕೋಬೋದಲ್ಲ ಅಂತ ಹೇಳಿ ನಾನು ಸಮಾಧಾನ ಪಡಿಸಿದೆ. ಅದನ್ನು ಉದ್ದೇಶ ಇಟ್ಕೊಂಡು ನನಗೆ ಬೆಳಗ್ಗೆ ಏಕಾಏಕಿ ಬಂದು ಏನು ಜಿ ನರಸಿಂಹಮೂರ್ತಿಯವರ ಕುಟುಂಬಸ್ಥರು, ಮೊದಲನೇದಾಗಿ ಜಿ ನರಸಿಂಹಮೂರ್ತಿ, ನನ್ನನ್ನು ಹೊಡೆದವರು ಬಂದು ದೊಡ್ಡ ನರಸಿಂಹಪ್ಪ, ಸಣ್ಣಪ್ಪ ದೊಡ್ಡ ಓಬ್ಳಪ್ಪ, ಎರಡನೇ ಅವರು ದೊಡ್ಡ ನರಸಿಂಹಪ್ಪ ಅವರ ಮಗ ನರೇಶ್ ಬಾಬು ಅವರು ಬಂದು ನನಗೆ ಚಾಕು ಸಹ ತಗೊಬಂದು ಹಿಡಿದುಕೊಂಡು ಹೊಡೆದ್ರು. ನನಗೆ ಚಾಕು ತೋರಿಸಿ ಕೊಲೆ ಬೆದರಿಕೆ ಕೂಡ ಮಾಡ್ತೀವಿ, ನೀನು ಎಲ್ಲರನ್ನೂ ಜನರಿಗೆ ಅರಿವು ಮೂಡಿಸಿ ನಮ್ಮ ಮೇಲೆ ವಿರುದ್ಧ ತಾವೆಲ್ಲ ಹೇಳ್ತಾ ಇದ್ದೀ, ಪಿತೂರಿ ಮಾಡ್ತಿದ್ದೀರಾ ನೀನು ಅಂದ್ಬಿಟ್ಟು ಏಕಾಏಕಿ ದೊಡ್ಡ ನರಸಿಂಹಪ್ಪ ಅವ್ರ ಮಗ ನರೇಶ್ ಬಾಬು, ವೇಮಗಲ್ ನರಸಿಂಹಮೂರ್ತಿ, ನವೀನ ಮತ್ತು ಸನ್ ಆಫ್ ಕೋನಪ್ಪ, ಅದರ ಜೊತೆಗೆ ನರಸಿಂಹಮೂರ್ತಿ ಅವ್ರ ಮಗ ಸಮೃದ್ಧಿ, ಅವರು ಸಹ ವಕೀಲರು. ಅವ್ರ ವಕೀಲರು ನ್ಯಾಯ ಹೇಳೋದು ಬಿಟ್ಟು ಅವರು ಅವರು ಕೂಡ ನಮ್ಮ ಮೇಲೆ ಬಂದು ದಬ್ಬಾಳಿಕೆ ಮಾಡಿ ಹೊಡೆದು ಹೋಗಿರ್ತಾರೆ. ನಾನು ಬೆಳಗ್ಗೆ ಸರ್ಕಲ್ಗೆ ಗಂಜಿ ಗಂಜಿಗುಂಟೆ ಸರ್ಕಲ್ ಟೀ ಕುಡಿಯೋಣ ಅಂತ ಬಂದಲ್ಲಿ ಕೂತಿದ್ರೆ ಏಕಾಏಕಿ ಬಂದು ಸುಮಾರು ಹದಿನೈದು ಜನ ಹದಿನಾರು ಜನ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಹೊಡೆದಿದ್ದಾರೆ. ಇದನ್ನು ಹೇಳಕ್ಕೆ ಹೋದರೆ ನಮಗೇನೆ ಊಹಿಸೋಕ್ಕಾಗಲಿಲ್ಲ ಸರ್, ಆ ರೀತಿ ಬಂದರು. ಈಗ ರಾ ಈಗ ನರೇಶ್ ಅನ್ನೋವನು ಬಂದು ನನಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ, ಪ್ರಾಣ ಬೆದರಿಕೆ ಕೂಡ ನನಗೆ ತುಂಬ ಇದೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ಬಂದು ರಕ್ಷಣೆ ಕೊಡಬೇಕು. ಏಕಾಏಕಿ ಬಂದಿದ್ದ ಉದ್ದೇಶನೇ ಅಷ್ಟೇ. ಅವರು ನಮ್ಮ ಪರಿಶಿಷ್ಟ ಜಾತಿ, ನೀವು ನಾನು ಜಾತಿ ನಿಂದನೆ ಮಾಡ್ತಾ ಇದ್ದೀಯ ಅಂತ ಅವ್ರು ಬಂದು ಏನು ಅಲ್ಲಿ ಏನೂ ನಡೆದಿಲ್ಲ, ರಾಜಕೀಯ ಪಿತೂರಿಯಿಂದನೇ ಈಗ ನಮ್ಮನ್ನು ಹೊಡೆದ ಹೊಡೆಯುವಂಥ ಕೆಲಸ ಆಗಿದೆ. ಅದ್ರ ಜೊತೆಗೆ ಕಳೆದ ಎರಡು ತಿಂಗಳ ಹಿಂದ್ಗಡೆ ಗಂಜಿಗುಂಟೆ ಗ್ರಾಮ ಪಂಚಾಯತಿಯಲ್ಲಿ ಮುನ್ನೂರ ಹದಿನೈದು ಮುನ್ನೂರ ಹದಿನಾರನೇ ಸರ್ವೆ ನಂಬರಲ್ಲಿ ಅದು ಹನ್ನೊಂದು ಎಕರೆ ಇಪ್ಪತ್ತು ಕುಂಟೆ ಇರೋ ಜಮೀನಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನರಸಿಂಹಮೂರ್ತಿಯವರು ಎಲ್ಲಂತಂದರೆ ಅಲ್ಲಿ ನಿವೇಶನಗಳು ಮಾಡಿ ಸಾರ್ವಜನಿಕರಿಗೆ ಮಾರಾಟ ಮಾಡುವಂಥದ್ದು ಆಗ್ತಾಯಿದೆ. ಹಾಗಾಗಿ ನಾನೊಂದು ಪ್ರಶ್ನೆ ನಮ್ಮ ಶಾಸಕರಿಗೆ, ಜೆ ಡಿ ಎಸ್ ಶಾಸಕರಿಗೆ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನ, ಇಂಥವ್ರನ್ನ ಗೂಂಡಾಗಳನ್ನ ಇಟ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಯಾವ ರೀತಿ, ಯಾವ ಮಟ್ಟಕ್ಕೆ ಸರಿ ಇದೆ ಅಂತ ತಾವು ನನಗೆ ಉತ್ತರ ಕೊಡಬೇಕು. ಹಾಗಾಗಿ ನಾನು ನಿಮ್ಮ ಮೇಲೆ ನಾನು ಗೂಬೆ ಕೂರಿಸುವಂತ ಮಾಡ್ತಾ ಇಲ್ಲ, ದಯವಿಟ್ಟು ನೋಡಿ. ಇವತ್ತು ನನಗಾಗಿದೆ, ಮುಂದಿನ ದಿನಗಳಲ್ಲಿ ಮತ್ತು ಸಾಮಾನ್ಯ ಪ್ರಜೆ ಕೂಡ ಆಗ್ತದೆ. ನಾನು ಕೂಡ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದರಿಂದ ನಾನು ಹಲವಾರು ರೀತಿಯಲ್ಲಿ ನನಗೂ ಕೂಡ ಅಭಿಮಾನಿಗಳಿದ್ದು ಅವ್ರಿಗೂ ಕಾಪಾಡೋಕ್ಕೆ ಅಂತಲೇ ಸ ರಾಜಕೀಯವಾಗಿ ನಾನು ಸಹ ಒಡನಾಡಿಕೆ ಇಟ್ಕೊಂಡಿರ್ತೀನಿ. ಹಾಗಾಗಿ ಆದಷ್ಟು ಬೇಗ ಇದನ್ನು ಕಾನೂನು ಅಡಿಯಲ್ಲಿ ಯಾವ ರೀತಿ ಸೂಕ್ತ ತನಿಖೆ ಮಾಡಿ ಸಂಬಂಧಪಟ್ಟ ನಮ್ಮ ದಿಬ್ಬೂರಹಳ್ಳಿ ಆರಕ್ಷಕ ಠಾಣೆಯ P S I P S I ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಯಾರು ತಪ್ಪಿದೆಯೋ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ನನ್ನ ತಪ್ಪಿದರೆ ನನ್ನ ಕೂಡ ಕಾನೂನು ಕ್ರಮ ನನ್ನ ಮೇಲೆ ಜರುಗಿಸಲಿ ಅಂತ ಕೋರ್ತೀನಿ. ಆದರೆ ಈ ರೀತಿ ಮರುಕಳಿಸಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಸಾರ್ವಜನಿಕ ಸಮ್ಮುಖದಲ್ಲೂ ಕೂಡ ಬೇಡ್ಕೊಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇಂತಹ ದರೋಡೆಕಾರರನ್ನ ಮತ್ತು ಕಳ್ಳರನ್ನ, ಕೊಲೆಗಾರರನ್ನ, ಇಲ್ಲಿ ಒಂದು ಸಂದರ್ಭ ಲೇಡೀಸ್ ಬಂದು ನಮ್ಮ ಮೇಲೆ ಪೊರಕೆ ಮೇಲೆ ಹೊಡೆಯುವಂಥದ್ದು, ಗೊಲ್ಲಪಟ್ಟಿ ಪಡ್ಕೊ ಹಿಡ್ಕೊಳ್ಳುವಂಥದ್ದು, ಏಕಾಏಕಿ ಹೆಂಗಸರುಗಳು ಕೂಡ ಒಬ್ಬರು ಆಂಜಿನಮ್ಮ ಅಂತ, ಎರಡನೇ ಅವರು ಅಮರಾವತಿ ಅಂತ, ಇನ್ನೊಬ್ಬರು ಲಕ್ಷ್ಮೀದೇವಿ ಅಂತ, ಮತ್ತು ನರಸಿಂಹಮೂರ್ತಿ ಅವರ ಅಕ್ಕ. ಈ ವಿಡಿಯೋ ಸಮೇತ ನಮ್ಮ ಬಳಿ ಇದೆ. ದಯವಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಎಸ್ ಪಿ ಸಾಹೇಬ್ರಿಗೂ, Chintamani D Y S P ಸಾಹೇಬ್ರಿಗೂ ಮತ್ತು ಪಿ ಎಸ್ ಐ ಮೇಡಮ್ ಅವ್ರಿಗೂ, ಶೈಲಜಾ ಅವ್ರಿಗೂ ಸಹ ಕೇಳ್ಕೊತಾ ಇದ್ದೇನೆ, ಸೂಕ್ತ ತನಿಖೆ ಮಾಡಿ ದಯವಿಟ್ಟು ಯಾರು ತಪ್ಪು ಇದ್ದರೆ ಅದನ್ನು ಶಿಕ್ಷೆಗೆ ಒಳಪಡಿಸ್ಬೇಕು ಅಂತ ಮನವಿ ಮಾಡಿಕೊಡ್ತೀನಿ.
ಓಕೆ.